ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಕಳಸದ ಬಗ್ಗೆ ನಿಮಗೆ ಮಾಹಿತಿಯನ್ನು ತಂದಿದ್ದೇನೆ. ಕಳಸ ಪ್ರತಿಷ್ಠಾಪನೆ ಯಾವ ರೀತಿ ಮಾಡಬೇಕು, ಹಾಗೆ ಯಾವ ರೀತಿಯ ಕಳಸವನ್ನು ನಾವು ಇಟ್ಟರೆ ನಮಗೆ ಸಕಲ ಅಷ್ಟೈಶ್ವರ್ಯ ಭೋಗಭಾಗ್ಯಗಳು ಲಭಿಸುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಕಳಸ ಇಡುವಂಥ ರೀತಿಯಲ್ಲಿ ತಪ್ಪುಗಳನ್ನು ಮಾಡಿದರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿಕೊಂಡು ಆ ಪ್ರಕಾರದಲ್ಲಿ ನೀವು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಸಕಲ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ, ಅದೃಷ್ಟ ನಿಮ್ಮದಾಗುತ್ತೆ. ಸ್ನೇಹಿತರೆ, ಈ ಕಳಸ ಪ್ರತಿಷ್ಠಾಪನೆ ಅನ್ನೋದು ನಾವು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ನಾವು ಮಾಡ್ತೀವಿ. ಅಂದರೆ ಕೆಲವರು ಮನೆ ದೇವರ ಕಳಸಗಳನ್ನು ಇಡ್ತಾರೆ, ಇನ್ನು ಕೆಲವರು ಲಕ್ಷ್ಮೀ ದೇವಿಯ ಕಳಸವನ್ನು ಇಡ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇದನ್ನು ಕರೆಕ್ಟಾಗಿ ತಿಳ್ಕೊಳ್ಳಿ. ಮನೆಯಲ್ಲಿ ಮನೆ ದೇವರ ಹೆಸರಿನಲ್ಲಿ ಕಳಸವನ್ನು ಇಡುವಂಥವರು ಆ ಮನೆ ದೇವ್ರನ್ನ ನೆನೆಸ್ಕೊಂಡು ಕಳಸವನ್ನು ಇಡ್ತಾರೆ. ಇನ್ನು ಕೆಲವರು ಲಕ್ಷ್ಮೀ ದೇವಿಯ ಹೆಸರನ್ನು ಹೇಳ್ಕೊಂಡು ಲಕ್ಷ್ಮೀ ದೇವಿಯ ಸ್ವರೂಪವಾಗಿ ಕಳಸನ ಇಡ್ತಾರೆ. ಆದರೆ ತಿಳ್ಕೊಳ್ಳಿ, ಕಳಸ ಎಂದರೆ ಅದು ತಾಯಿ ಮಹಾಲಕ್ಷ್ಮಿ ಸ್ವರೂಪ. ಆದ್ದರಿಂದ ಕಳಸವನ್ನು ಇಡುವಾಗ ತುಂಬ ಹುಷಾರಾಗಿರಬೇಕು. ಕಳಸಕ್ಕೆ ನಾವು ಯಾವ ಕಾರಣಕ್ಕೂ ಸ್ಟೀಲ್ ಅಥವಾ ಬೆಳ್ಳಿ ಕೋಟಿಂಗ್ ಮಾಡಿರುವಂಥ ಆರ್ಟಿಫಿಷಿಯಲ್ ಕಳಸವನ್ನು ಚೊಂಬನ್ನು ಇಡಬಾರ್ದು. ಯಾವುದೇ ಕಾರಣಕ್ಕೂ ಆ ಥರ ಚೊಂಬನ್ನು ಇಡಬೇಡಿ. ಕಳಸಕ್ಕೆ ಸಾಧ್ಯವಾದಷ್ಟು ತಾಮ್ರ, ಹಿತ್ತಾಳೆ, ಬೆಳ್ಳಿ ಚೊಂಬುಗಳು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಬೆಳ್ಳಿ ಚೊಂಬು ಆಗಲಿ, ತಾಮ್ರ ಆಗಲಿ, ಹಿತ್ತಾಳೆ ಆಗಲಿ ನಿಮ್ಮ ಒಂದು ಶಕ್ತಿಗೆ ಅನುಗುಣವಾಗಿ ನೀವು ಇಟ್ಟು ಪೂಜಿಸಿದ್ರೆ ಉತ್ತಮ. ನಿಮ್ಮ ಮನೆಯಲ್ಲಿ ಹಿರಿಯರು ಯಾವ ರೀತಿ ಕಳಸ ಸ್ಥಾಪನೆ ಮಾಡಿದ್ರು ಆ ರೀತಿ ನೀವು ನೋಡಿಕೊಂಡು ಕೂಡ ಕಳಸವನ್ನು ನೀವು ಪ್ರತಿಷ್ಠಾಪನೆ ಮಾಡ್ಬೋದು ಹಿರಿಯರಿಂದ ತಿಳ್ಕೊಂಡು. ಕೆಲವರು ಮನೆಯಲ್ಲಿ ಮನೆ ದೇವರ ಕಳಸ ಇಡ್ತಾರೆ, ಇನ್ನು ಕೆಲವರು ಲಕ್ಷ್ಮೀ ಕಳಸ ಇಡ್ತಾರೆ ಮತ್ತು ಕಾಯಿ ಕಳಸ ಕೂಡ ಇಡ್ತಾರೆ, ಕೆಲವರು ಎಲೆ ಕಳಸ ಇಡ್ತಾರೆ. ಈ ರೀತಿ ಅವ್ರದ್ದೇ ಆದಂಥ ಸಂಪ್ರದಾಯವನ್ನು ಕೆಲವರು ಅನುಸರಿಸ್ಕೊಂಡು ಕಳಸವನ್ನು ಇಡ್ತಾ ಇರ್ತಾರೆ. ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಕಳಸ ಇಡುವುದಾದರೆ ಕಳಸಕ್ಕೆ ನೀವು ಮಾಂಗಲ್ಯವನ್ನು ಧರಿಸ್ರಿ, ತುಂಬಾ ಒಳ್ಳೆಯದು. ಯಾಕಂದರೆ ಮಾಂಗಲ್ಯ ಇದ್ದರೆ ಮಾಂಗಲ್ಯ ಧರಿಸ್ಬೋದು, ಇಲ್ಲ ಅಂದರೆ ಒಂದು ಅರಿಶಿಣದ ಕೊಂಬನ್ನಾದರೂ ಸರಿಯೇ ನೀವು ಕಟ್ಟಬೇಕಾಗತ್ತೆ. ಹಾಗೆ ಕಳಸವನ್ನು ಯಾವುದೇ ಕಾರಣಕ್ಕೂ ನೀವು ನೆಲದ ಮೇಲೆ ಇಡೋ ಹಾಗಿಲ್ಲ. ಅದಕ್ಕೊಂದು ಪೀಠ ಅಥವಾ ಮಣೆನೋ ಏನಾದರೂ ಒಂದು ಇಟ್ಟೇ ಇಡಬೇಕು. ಒಂದು ತಟ್ಟೆಗೆ ಮೂರು ಇಡಿ ಅಕ್ಕಿ ಅಥವಾ ಐದು ಇಡಿ ಅಕ್ಕಿಯನ್ನು ಹಾಕಿ ಸ್ವಲ್ಪ ಅರಿಶಿಣ ಹಾಕಿ ಉಂಗುರದ ಬೆರಳಿಂದ ಒಂದು ಅಷ್ಟದಳದ ಕಮಲವನ್ನು ಬಿಡಿಸ್ಬಿಟ್ಟು ಅದ್ರ ಅದರ ಮೇಲೆ ಚೂರು ಕುಂಕುಮವನ್ನು ಹಾಕಿ ಅಲ್ಲಿ ಕಳಸ ಪ್ರತಿಷ್ಠಾಪನೆ ಮಾಡೋದು ಒಳ್ಳೆಯದು. ಕಳಸಕ್ಕೆ ಇಡುವ ತೆಂಗಿನಕಾಯಿಯನ್ನು ಆರಿಸ್ಕೋಬೇಕಾದ್ರೆ ಎಚ್ಚರಿಕೆಯಿಂದ ಇರಬೇಕು. ತೆಂಗಿನಕಾಯಲ್ಲಿ ಪೂರ್ತಿಯಾಗಿ ಚುಟ್ಟಿರಬೇಕು, ಕಣ್ಣು ಕಾಣಿಸ್ತಾ ಇರಬಾರ್ದು. ಹಾಗೆ ತೆಂಗಿನಕಾಯಿ ಕ್ಲೀನಾಗಿರಬೇಕು, ಬಿರುಕು ಬಿಟ್ಟಿರಬಾರ್ದು. ಹಾಗೆ ಕಳಸಕ್ಕೆ ವಿಳೆದೆಲೆ ಅಥವಾ ಮಾವಿನೆಲೆ ಯಾವುದಾದ್ರೂ ಕೂಡ ನೀವು ಇಡ್ಬೋದು. ಎಲೆ ಯಾವುದೇ ಕಾರಣಕ್ಕೂ ಅರ್ದಿರಬಾರ್ದು, ತೂತಾಗಿರಬಾರ್ದು. ಆ ಥರದ ಎಲೆನ ನೋಡ್ಬಿಟ್ಟು ನೀವು ಇಡಬೇಕಾಗುತ್ತೆ. ಮೂರು ಎಲೆ ಇಡ್ಬೋದು, ಐದು ಎಲೆನ ಇಡ್ಬೋದು ನೀವು. ಕಳಸಕ್ಕೆ ಹಾಕುವ ನೀರು ತೆಂಗಿನಕಾಯಿಗೆ ತಾಕೋ ಥರ ಇರಬೇಕು. ಅಂದರೆ ಚೊಂಬಿಗಿಂತ ತುಂಬ ಚೆಲ್ಲೋ ರೀತಿ ಇರಬಾರ್ದು.
ಚೆಂಬಿ ಅಂದರೆ ತೆಂಗಿನಕಾಯಿಗೆ ತಾಕೋ ರೀತಿ ಇರಬೇಕು. ಕಳಸಕ್ಕೆ ಶುದ್ಧವಾದ ಚೊಂಬನ್ನು ಇಡಬೇಕು. ಅಂದರೆ ಚೆನ್ನಾಗಿ ಶುಭ್ರ ಮಾಡಿಕೊಂಡು ಇಡಬೇಕಾಗತ್ತೆ. ಅದಕ್ಕೆ ಕುಂಕುಮ ಗಂಧ ಹಚ್ಚಿ ನೀರು ಹಾಕಿ, ಆ ನೀರಿಗೆ ಒಂದು ಚಿಟಿಕೆ ಅರಿಶಿನ ಕುಂಕುಮ ಹಾಕಿ, ಒಂದು ಹೂವು ಹಾಕಿ, ಒಂದು ರೂಪಾಯಿ ನಾಣ್ಯನೋ ಅಥವಾ ಬೆಳ್ಳಿ ನಾಣ್ಯನೋ ಚಿನ್ನದ ನಾಣ್ಯನೋ ಇದ್ರೆ ಹಾಕಿ, ಹಿತ್ತಾಳೆ ಬೆಳ್ಳಿ ನಿಮ್ಗೆ ಯಾವ್ದಾಗುತ್ತೆ ಅದನ್ನು ನೀವು ಸೇರಿಸಿ ನೀವು ಹಾಕಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಅದು ಪ್ರಾಣದ ಪ್ರತೀಕ ಅಂತ ಹೇಳ್ತಾರೆ. ಹಾಗಾಗಿ ಈ ರೀತಿ ಮಾಡಿ ಲಕ್ಷ್ಮೀ ದೇವಿ ಕಳಸವನ್ನು ಇಡುವಂಥವ್ರು. ಇನ್ನು ಕೆಲವರು ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ ಇನ್ನು ಏನಾದರೂ ಒಂದನ್ನು ಸೇರಿಸ್ತಾ ಇರ್ತಾರೆ. ಬಟ್ ಇದು ಹಬ್ಬದ ಹರಿದಿನಗಳಲ್ಲಿ ಹಾಕಿದರೆ ಸಾಕಾಗುತ್ತೆ. ಪ್ರತಿನಿತ್ಯ ಕಳಸಕ್ಕೆ ಇದು ಅವಶ್ಯಕತೆ ಇಲ್ಲ. ಕಳಸ ಪ್ರತಿಷ್ಠಾಪನೆ ಮಾಡದೆ ಪದೇ ಒಂದ್ಸಲ ನೀವೇನಾದರೂ ಕಳಸ ಪ್ರತಿಷ್ಠಾಪನೆ ಮಾಡಿಬಿಟ್ರೆ ಅಂದರೆ ಪದೇ ಪದೇ ಮುಟ್ಟೋಕೆ ಹೋಗ್ಬಾರ್ದು, ಹೂ ಸರಿ ಮಾಡೋಕೆ ಹೋಗೋದು, ಈ ಥರ ಎಲ್ಲ ಮಾಡೋದಕ್ಕೆ ಹೋಗ್ಬಾರ್ದು. ಹಾಗೆ ಯಾವುದೇ ಕಾರಣಕ್ಕೂ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿ ಪವಿತ್ರ ದಿನಗಳಲ್ಲಿ ಕಳಸವನ್ನು ಕದಲಿಸ್ಬಾರ್ದು. ಒಂದಿನ ಮುಂಚಿತವಾಗಿ ತೆಗೆದು ಕಳಸನ ಸ್ವಚ್ಛ ಮಾಡಿ ಆ ದಿನಗಳಲ್ಲಿ, ಹಬ್ಬದ ದಿನ ಅಥವಾ ವಾರದ ದಿನಗಳಲ್ಲಿ ಕಳಸ ಪ್ರತಿಷ್ಠಾಪನೆ ಮಾಡ್ಕೊಂಡ್ರಾಯ್ತು. ಕಳಸ ಕದಲಿಸುವಾಗ ಮೂರು ಸಲ ಬಲಕ್ಕೆ ಸರಿಸಿ ನಂತರ ತೆಗಿಬೇಕು. ಕಳಸ ಕದಲಿಸಿದ ಮೇಲೆ ನೀರನ್ನು ತೆಂಗಿನ ಮರನೋ ತುಳಸಿ ಗಿಡನೋ ಅಥವಾ ಯಾವುದಾದ್ರೂ ಹಸಿರು ಗಿಡಕ್ಕೆ ನೀವು ಹಾಕಬೇಕು. ಯಾರು ತುಳಿದೇ ಇಲ್ದಿರೋ ಜಾಗ ನೋಡಿ ಹಾಕಬೇಕಾಗುತ್ತೆ. ಈ ಎಲ್ಲ ನಿಯಮಗಳನ್ನು ನೀವು ಮನೆಯಲ್ಲಿ ಪಾಲಿಸಿ ಮನೆಯಲ್ಲಿ ಕಳಸವನ್ನು ಇಟ್ಟರೆ ಮಹಾಲಕ್ಷ್ಮಿ ತಾಯಿ ಸದಾ ನಿಮ್ಮ ಮನೆಯಲ್ಲಿ ಇದ್ದು ಸಂಪತ್ತು, ಸಮೃದ್ಧಿ, ಆರೋಗ್ಯ, ಭಾಗ್ಯ ಕೊಟ್ಟು ಅಷ್ಟೈಶ್ವರ್ಯ ಕೊಟ್ಟು ನಿಮ್ಮನ್ನು ಕಾಪಾಡ್ತಾಳೆ. ಖಂಡಿತವಾಗಿಯೂ ನೀವು ನಿಮ್ಮ ಮನೆಯಲ್ಲಿ ಒಂದಿಷ್ಟು ಈ ಮಾಹಿತಿಗಳನ್ನು ತಿಳ್ಕೊಂಡು ಆ ಪ್ರಕಾರದಲ್ಲಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿ. ಯಾಕಂದರೆ ಕಳಸ ಅನ್ನೋದು ಬಹಳ ಶ್ರೇಷ್ಠವಾದಂಥದ್ದು, ಅಮ್ಮನವರಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಅಮ್ಮನವರ ಸ್ವರೂಪವಾಗಿ ನಾವು ಕಳಸವನ್ನು ಇಡ್ತಾ ಇರ್ತೀವಿ. ಹಾಗಾಗಿ ಈ ರೀತಿ ಮಾಡಿ. ಇನ್ನು ಕೆಲವರು ಮಾಮೂಲಿಯಾಗಿ ಬರೀ ವಿಳೆದೆಲೆ ಇಟ್ಟು ಕಳಸವನ್ನು ಇಡ್ತಾರೆ. ಅದು ಅವರ ಮನೆ ದೇವರ ಸ್ವರೂಪವಾಗಿ ಕೂಡ ಆ ರೀತಿಯಾಗಿ ಇಡ್ತಾರೆ. ಆ ಥರನೂ ಕೂಡ ಇಡ್ತಿದ್ವಿ ಅಂದರೆ ನೀವು ಕಾಯಿನ ಉಪಯೋಗಿಸ್ತಾ ಇಲ್ಲ, ಬರೀ ವಿಳೆದೆಲೆ ಇಡ್ತೀವಿ ಅಂದರೆ ಆ ಸಣ್ಣ ಕಳಸಕ್ಕೇನೆ ನೀವು ವಿಳೆದೆಲೆ ಒಂದು ಮೂರು ಅಥವಾ ಐದು ಇಟ್ಟು ಅದಕ್ಕೂ ಕೂಡ ಚಿಟಿಕೆ ಅರಿಶಿಣ, ಚಿಟಿಕೆ ಕುಂ ಕುಂಕುಮ, ಹಾಗೆ ಒಂದು ಕಾಯಿನ್ ಹಾಕೋದಾದ್ರೆ ಒಂದು ಕಾಯಿನ್ ಹಾಕ್ಬಿಟ್ಟು ನೀವು ಬೆಳ್ಳಿದು, ಚಿನ್ನದ್ದು ಅಥವಾ ಮಾಮೂಲಿಯಾಗಿ ಐದು ರೂಪಾಯಿ ಕಾಯಿನೋ ಒಂದು ರೂಪಾಯಿ ಕಾಯಿನೋ ನೀವು ಹಾಕ್ಬಿಟ್ಟು ನೀವು ಇದೇ ಪ್ರಕಾರದಲ್ಲಿ ನೀವು ಮಾಡ್ಬೋದು. ಅಂದರೆ ತೆಂಗಿನಕಾಯಿ ಕಳಸವನ್ನು ಇಡದೆ ಆ ಥರನೇ ನೀವು ಮಾಮೂಲಿಯಾಗಿ ಅರಿಶಿನ ಕುಂಕುಮ ಇಟ್ಟು ಏನು ಪ್ರಕಾರದಲ್ಲಿ ನೀವು ಮಾಡ್ತೀರೋ ಆ ಥರನೂ ಕೂಡ ನೀವು ಮಾಡ್ಬೋದು. ಆದರೆ ತೆಂಗಿನಕಾಯಿ ಕಳಸ ಅನ್ನೋದು ಶ್ರೇಷ್ಠವಾದಂಥದ್ದು, ಲಕ್ಷ್ಮೀ ದೇವಿಯ ಸ್ವರೂಪವಾದಂಥದ್ದು. ಜುಟ್ಟಿಲ್ದಿರೋ ಅಂಥ ತೆಂಗಿನಕಾಯಿ ಕಳಸವನ್ನು ಯಾವ ಕಾರಣಕ್ಕೂ ಇಡಬೇಡಿ. ಜುಟ್ಟು ಚೆನ್ನಾಗಿರಬೇಕು, ಮೂರು ಕಣ್ಣು ಮುಚ್ಚಿರಬೇಕು. ಆ ಥರದ ತೆಂಗಿನಕಾಯಿ, ಒಡೆದೇ ಇಲ್ದಿರೋ ತೆಂಗಿನಕಾಯಿ, ಶೇಪ್ ಚೆನ್ನಾಗಿರುವಂಥ ತೆಂಗಿನಕಾಯಿ ಇಟ್ಟು ಅಮ್ಮನವರ ಸ್ವರೂಪವಾಗಿ ನೀವು ಕಾಯಿ ಕಳಸವನ್ನು ಇಟ್ಟು ನೀವು ಮಾಡದೇ ಆದಲ್ಲಿ ಖಂಡಿತವಾಗಿಯೂ ನಿಮಗೆ ಅಷ್ಟೈಶ್ವರ್ಯ ಪ್ರಾಪ್ತಿ ಆಗುತ್ತೆ, ಅದೃಷ್ಟ ಅನ್ನೋದು ನಿಮ್ಮದಾಗತ್ತೆ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.